ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನು ಅಂತಂದರೆ ನಿಮ್ಮ ತಮ್ಮಲ್ಲಿ ಗೊತ್ತಾಗಿರುತ್ತೆ. ಅದೇ ದಸರಾ ಹಬ್ಬ ಬಂತಂದರೆ ಒಂಥರ ಏನೋ ಖುಷಿ, ಚಿಕ್ಕ ವಯಸ್ಸಿನಾಗಿರೋದೆಲ್ಲ ನೆನಪಾಗ್ಬಿಡುತ್ತೆ ಈ ದಸರಾ ಹಬ್ಬ ಬಂತಂದರೆ. ಮತ್ತು ಹಾಗೆ ಇನ್ನೊಂದು ಖುಷಿ ಏನು ಅಂತಂದರೆ, ನನ್ನ ಅಕ್ಕನೂ ಬರ್ತೀನಿ ಅಂತ ಹೇಳಿದ್ದಾಳೆ. ಅವಳು ದಸರಾ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾಳೆ. ಅದೇ ಅಕ್ಕ ಮಕ್ಕಳಿಗೆಲ್ಲ ರಜೆ ಕೊಟ್ಟ ಮೇಲೆ ಬರ್ತೀನಿ ಅಂತ ಹೇಳಿದ್ಲು. ಸೊ ಹಂಗಾಗಿ ಅವಳು ಬರ್ತೀನಿ ಅಂತ ಹೇಳಿದ್ಲು ಮೊನ್ನೆ ಫೋನ್ ಮಾಡಿ. ಅದಕ್ಕೋಸ್ಕರ ತುಂಬ ಅಂದರೆ ತುಂಬ ಖುಷಿ ಆಗಕತ್ತ ನನಗಂತೂ. ಯಾಕಂದರೆ ಕೆಲಸ ಗೊತ್ತಲ್ವ ನಿಮಗೆ. ಸೊ ಹಂಗಾಗಿ ಅವಳು ಮಕ್ಕಳಿಗೆಲ್ಲ ರಜೆ ಕೊಟ್ಟಿದೆ ಅಂತ ಹೇಳಿದ್ಲು. ನಿನ್ನೆಯಿಂದನೇ ರಜೆ ಕೊಟ್ಟಿದೆ ಅಂತ ಹೇಳಿದ್ದಾಳೆ. ಸೊ ಹಂಗಾಗಿ ಹಬ್ಬ ಮುಗಿಸ್ಕೊಂಡು ಬರ್ತೀನಂತ ಹೇಳಿದ್ದಾಳೆ. ಅದಕ್ಕೆ ಮುಂಚಿತವಾಗಿಯೇ ಬಾ ಅಂತ ಹೇಳಿದರೆ ಬರ್ತಾ ಇಲ್ಲ ಆಕೆ. ಅದಕ್ಕೆ ಹಬ್ಬ ಮುಗಿಸ್ಕೊಂಡೇ ಬರ್ತೀನಿ ಅಂತ ಹೇಳಿದ್ದಾಳೆ. ಸರಿ ಅಂತ ಹೇಳಿದೆ. ಇವಾಗ ಬಂದಾಳಂದರೆ ಆರಾಮಾಗಿ ರೆಸ್ಟ್ ಮಾಡಿಬಿಡ್ತೀನಿ ನಾನಂತೂ. ಯಾಕಂದರೆ ಮಕ್ಕಳು ಬೇರೆ ಸರಿ ಬೇರೆ ತಿಂತಾ ಇದ್ದಾರಲ್ವ, ಸರಿ ತಿಂದ್ಬಿಟ್ರೆ ಆರಾಮಾಗಿ ತಿಂದ್ಬಿಟ್ಟು ಮಲ್ಕೊಂಬಿಡ್ತಾರೆ. ಮಾಡ್ಬೋದು. ಏನಂದರೆ ಇವಾಗ ಅವ್ರು ಮಲ್ಕೊಂಡಾಗ ಇದೇ ವೀಡಿಯೋ ಮಾಡೋದು ಮತ್ತು ಮನೆ ಕೆಲಸ ಮಾಡೋದು ಇದೇ ಆಗ್ಬಿಡ್ತಿತ್ತು. ಸೊ ಅದಕ್ಕೋಸ್ಕರ ಆಕೆ ಬಂದಾಳಂದರೆ ಮನೆ ಕೆಲಸನೂ ಮೇಂಟೈನ್ ಮಾಡ್ತಾಳೆ, ಮಕ್ಕಳನ್ನು ನೋಡ್ಕೊತಾಳೆ. ಮಕ್ಕಳು ನೋಡೋಕೆ ಅವ್ರ ಮಕ್ಕಳು ಬಂದಿರ್ತಾರಲ್ವ, ಅವರೇ ನೋಡ್ಕೊಂಬಿಡ್ತಾರೆ. ಒಂದು ನನ್ನ ಮಗಳು ಋಷಿಕ ಗಲಾಟೆ ಮಾಡ್ತಾಯಿದ್ಲು. ಸೊ ಅದಕ್ಕೋಸ್ಕರ ಸ್ಟಾಪ್ ಮಾಡಿ ಮತ್ತೆ ಅವಳು ಎತ್ಕೊಂಡೆ. ಇಲ್ಲಾಂದ್ರೆ ಅವಳು ಕೆಕ್ಕೆ ಹೊಡೆಯೋದು ಆ ಥರ ಎಲ್ಲ ಮಾಡ್ತಾಳೆ. ಅದಕ್ಕೋಸ್ಕರ ಅಲ್ಲಿ ಹುಡುಗ ಗುಂಡಮ್ಮ, ಹಾಯ್ ಹಾಯ್ ಹಾಯ್. ಎಲ್ಲರಿಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು ಅಡ್ವಾನ್ಸ್ ಅಂತ ಹೇಳ್ಬಿಡು ಮಗಳೇ. ಇನ್ನೇನು ದಸರಾ ಬರ್ತಾ ಇದೆ ಅಲ್ವಾ, ಸೊ ಹಂಗಾಗಿ ಅಡ್ವಾನ್ಸ್ ಆಗಿ ಮಕ್ಕಳು ಕೂಡ ಹೇಳಿಸ್ತಾ ಇದ್ದೆ. ಅವಳು ಮಲಗಿದ್ಲು, ಇವಳು ವೇಲೆಲ್ಲ ಕಿತ್ತಾಕ್ತಾ ಇದ್ದಾಳೆ. ಬಿಡು ಮಗ. ಅದೇ ಬರ್ತೀನಿ ಅಂತ ಹೇಳಿದ್ಲು. ಸರಿ ಅಂತ ಹೇಳಿದೆ ನಾನು. ಅವಳು ಬರೋದಕ್ಕೋಸ್ಕರ ವೇಟಿಂಗ್ ಮಾಡ್ತಾ ಇದ್ದೀನಿ. ಇನ್ನು ದಸರಾ ಅಂದರೆ ಹಳ್ಳಿ ಕಡೆಯಲ್ಲೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ದಸರಾ ಹಬ್ಬ ಎಲ್ಲ. ನಾನು ಗಂಡನ ಮನೆ ಮದುವೆ ಆದಾಗಲಿದ್ದ ಗಂಡನ ಮನೆ ಕಡೆಯದು ಯಾವ ಥರ ಮಾಡಿದ್ದಾರೆ ಅಂತ ನಾನು ಇದುವರೆಗಂತೂ ನೋಡಿಲ್ಲ. ಯಾಕಂದರೆ ಅತ್ತೆ ಮನೆಗೆ ಹೋಗಿಲ್ಲ, ಅದಕ್ಕೆ ನೋಡಿಲ್ಲ. ಏನಂದರೆ ದೇವಸ್ಥಾನಕ್ಕೆ ಹೋಗೋದು, ನಮಸ್ಕಾರ ಮಾಡ್ಕೊಂಡು ಬರೋದು ಇಷ್ಟೇ. ಹಳ್ಳಿ ಕಡೆಗೆ ಹೆಂಗೆ ಮಾಡ್ತಾರೆ ಅಂತಂದರೆ ಬೆಳಗ್ಗೆ ಮುಂಜಾನೆ ಎದ್ಬಿಡ್ತಾರೆ. ನಂದು ಫಸ್ಟ್ ಪೂಜೆ, ಸೆಕೆಂಡ್ ಪೂಜೆ ಈ ಥರ ಅಂತಂದೇಳಿ ಬೆಳಗಿನ ಜಾವ ಎಷ್ಟು 1 ಗಂಟೆ ಅಂದನೇ ಸ್ಟಾರ್ಟ್ ಮಾಡಿಬಿಡ್ತಾರೆ ಫಸ್ಟ್ ಪೂಜೆ ಸಿಗ್ಬೇಕಂತಂದೇಳಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಫಸ್ಟ್ ಪೂಜೆ ಸಿಗೋದು ಯಾವಾಗ ಗೊತ್ತಾ? ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು. 1 ಗಂಟೆ, 12 ಗಂಟೆ, 2 ಗಂಟೆಗೆಲ್ಲ ಪೂಜೆ ಮಾಡಬಾರ್ದು. ಅದು ಮಾಡಿದ್ರೂ ಫಲ ಸಿಗಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲಿನೇ ಮಾಡಬೇಕು. 5 ಗಂಟೆಯಿಂದ 6 ಗಂಟೆವರೆಗೂ ಇರುತ್ತೆ, 6:30 ಇರುತ್ತೆ, ಈ ಥರ ಇರುತ್ತೆ ಬ್ರಾಹ್ಮಿ ಮುಹೂರ್ತ. ಅದರಲ್ಲಿ ಮಾಡಿದರೆ ಫಲ ಸಿಕ್ಕೇ ಸಿಗುತ್ತೆ. ಎಷ್ಟು 9 ದಿವಸ ಮಾಡಬೇಕಲ್ವ, ಬೆಳಗ್ಗೆ ಮುಂಜಾನೆ ಹೋಗ್ಬಿಟ್ಟು ಈ ಅಮಾವಾಸ್ಯೆ ಸ್ಟಾರ್ಟ್ ಆದಾಗಲಿಂದ ಮಾಡೋದು ಅನಿಸುತ್ತೆ. ಆವಾಗ ಬೆಳಗ್ಗೆ ಮುಂಜಾನೆ ಮಾಡಬೇಕು ಹೋಗಿ.
ಫಸ್ಟ್ ಪೂಜೆ ಅದು ಇದು ಅಂತ ಏನೂ ಇಲ್ಲ ಅದರಲ್ಲಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದವರಿಗೆ ಮಾತ್ರ ಫಲ ಸಿಗುತ್ತೆ. ಅದನ್ನ ಫಸ್ಟ್ ಅರ್ಥ ಮಾಡ್ಕೊಳ್ಳಿ ಹಳ್ಳಿ ಕಡೆಯಲ್ಲಿ ಸ್ವಲ್ಪ ಜನಗಳಿಗೆ. ಬಟ್ ಹಂಗಂತಂದೇಳಿ ತಪ್ಪು ತಿಳ್ಕೊಬೇಡಿ, ಬ್ರಾಹ್ಮಿ ಮುಹೂರ್ತದಲ್ಲಿನೇ ಮಾಡಬೇಕು, ಗೊತ್ತಾಯ್ತಾ? ಆಮೇಲೆ ನಾವು ಚಿಕ್ಕವರಿದ್ದಾಗೆಲ್ಲ ನಮಗೆಲ್ಲ ಅಷ್ಟೊಂದು ಗೊತ್ತಾಗ್ತಾ ಇರಲಿಲ್ಲ ಪೂಜೆ ಬಗ್ಗೆ. ಸೊ ನಮ್ಮ ಅಕ್ಕವರೆಲ್ಲ ಮಾಡ್ತಾಯಿದ್ರು, ಅವ್ರ ಜೊತೆಗೆಲ್ಲ ಹೋಗಿ ಪೂಜೆ ಮಾಡೋದು ಅದೆಲ್ಲ ನಾನು ಮಾಡ್ತಾಯಿದ್ದೆ. ಮತ್ತು ಹೂವೆಲ್ಲ ತೊಗೊಂಡು ಬರೋದು, ಎಷ್ಟು ಒಂದು ಎಷ್ಟೆಷ್ಟೋ ಹೂಗಳು ತರ್ತಾಯಿದ್ವಿ, ದಾಸವಾಳ ಅಂತೆ, ಎಕ್ಕೆ ಹೂವಂತೆ, ಆ ಥರದ್ದೆಲ್ಲ ಮಿನಿಮಮ್ ಕೆಲವೊಂದಿಷ್ಟು ಹೂಗಳೆಲ್ಲ ತೊಗೊಂಡು ಬರೋದು. ಬೆಳಗ್ಗೆ ಮುಂಜಾನೆ ಪೂಜೆಗೆ ಹೋಗ್ಬೇಕಲ್ಲ ಅಂತಂದೇಳಿ ಸ್ನಾನ ಅಷ್ಟೊತ್ತಿಗೆ ಸ್ನಾನ ಮಾಡ್ಕೊಂಡು ಬಂದು ರಾತ್ರಿ ಎಲ್ಲ ನಿದ್ದೆಗೆಟ್ಟು ಮತ್ತು ಪೂಜೆ ಮುಗಿಸ್ಕೊಬಂದು ಮಲ್ಗಂಗಿಲ್ಲ ಅಂತ ಆ ಥರ ಎಲ್ಲ ಇತ್ತು. ಮನೆಯೆಲ್ಲ ಗುಡಿಸಿ ಒರೆಸಿ ದೇವಸ್ಥಾನಕ್ಕೆ ಹೋಗಿ ಬಂದು ಅದು ಒಂಥರ ಏನೋ ಫ್ರೆಶ್ ಅಪ್ಪು, ಇವತ್ತು ದೇವಸ್ಥಾನಕ್ಕೆ ಹೋಗಿ ಬಂದೀವಿ ಅಂತಂದೇಳಿ ಈ ಥರ ಎಲ್ಲ ಇತ್ತು. ಹಬ್ಬ ಬಂದಿದ್ದ ದಿನ ಅಂದರೆ ನಾವು ಚಿಕ್ಕವರಿದ್ದಾಗ ಏನು ಮಾಡ್ತಾಯಿದ್ವಿ ಅಂದರೆ ಹಬ್ಬದ ದಿನವೇ ಹೋಗ್ಬಿಟ್ಟು ಬನ್ನಿ ಎಲ್ಲ ತೊಗೊಂಡು ಬರೋದು, ಈ ಥರ ಎಲ್ಲ ಮಾಡ್ತಾಯಿದ್ವಿ. ಒಂದು ನಿಮಿಷ ಋತಿಕಾ, ಎಂತಾಯ್ತು ಮಗ ಪಚ್ಚಮ್ಮ? ನೋಡಿ, 3 ದಿನ ಆಯಿತು ವಿಡಿಯೋ ಮಾಡಿಲ್ಲ ಅಂತಂದೇಳಿ ಇವಾಗ ಸ್ಟಾರ್ಟ್ ಮಾಡಿದೆ. ಅವಳು ಎದ್ಬಿಟ್ಲು, ಋತಿಕಾ ಎದ್ಬಿಟ್ಲು, ಋಷಿಕಾ ಕಿರಿಸ್ತಾ ಇದ್ಲು, ಅವಳು ಎತ್ಕೊಂಡೆ. ಇದೇ ಕತೆ ನಂದು ಯಾವಾಗಲೂ. ಆಮೇಲೆ ಫಾರ್ಮುಲಾ ಮಿಲ್ಕ್ ಬಗ್ಗೆ ಕೇಳಿದ್ದೀರಾ, ಅದು ಒಂದು ಸ್ವಲ್ಪ ವಿಡಿಯೋ ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ ಅಂತಂದೇಳಿ ಎಲ್ಲ ಫುಲ್ಲು ಡೀಟೇಲ್ಸ್ ಹೇಳ್ಬೇಕಲ್ವ, ಟೈಮ್ ತೊಗೊಳುತ್ತೆ ಅಂತಂದೇಳಿ ಅದನ್ನ ವೀಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಸೊ ಮಾಡ್ತೀನಿ. ಇನ್ನು ಎಲ್ಲಿಗೆ ಅಂದರೆ ಇದೆ, ಚಿಕ್ಕ ಮಕ್ಕಳಿದ್ದಾಗ ಈ ಥರ ಹಬ್ಬದ ದಿನವೇ ಹೋಗ್ಬಿಟ್ಟು ಬನ್ನಿ ಎಲ್ಲ ಕಿತ್ಕೊಂಬಂದು ಹಿರಿಯರಿಗೆಲ್ಲ ಕೊಟ್ಟು ಅವರಿಗೆಲ್ಲ ನಮಸ್ಕಾರ ಮಾಡೋದು ಅದೆಲ್ಲ ಇತ್ತು. ಇವಾಗ ನಾನು ದಸರಾ ಹಬ್ಬ ಮರೆತು ಎಷ್ಟು ಒಂದು 10 ವರ್ಷ ಮೇಲೆ ಆಗೋಯಿತು. ಯಾವಾಗ ನಾನು ಬೆಂಗಳೂರಿಗೆಲ್ಲ ಜಾಬಿಗೆಲ್ಲ ಹೋಗ್ಬಿಟ್ಟೆ ಆವಾಗಿಂದ ದಸರಾ ಹಬ್ಬ ಮಾಡೋದೇ ಮರ್ತೋಯ್ತು ನಾನು. ಅಂದರೆ ನಮ್ಮೂರಲ್ಲೆಲ್ಲ ಚೆನ್ನಾಗಿ ಮಾಡ್ತಾ ಇರ್ತಾರೆ. ಹಳೆ ಊರಲ್ಲಿಂದ ಹೊಸೂರಿಗೆ ಬರ್ತಾಯಿದ್ವಿ ನಾವು, ಅದು ತುಂಬ ಮೆಮೊರೇಬಲ್ ಹೇಳ್ಬೇಕಂದ್ರೆ. ಅಂದರೆ ನಮ್ಮೂರು ದೇವರು ದೇವಸ್ಥಾನ ಇರೋದು, ಸೊ ಹಂಗಾಗಿ ಅಲ್ಲಿ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು, ಅಲ್ಲಿಗೆ ಬರಬೇಕಾಗಿತ್ತು. ಇವಾಗ ಏನಾಗಿದೆ ಅಂದರೆ 2012ರಲ್ಲಿ ಪ್ರವಾಹ ಎಲ್ಲ ಬಂದುಬಿಟ್ಟು ನಮಗೆ ಮನೆ ಬೇರೆ ಕಡೆ ಕೊಟ್ಟಿದ್ದಾರೆ. ಅಲ್ಲಿದ್ದಾಗಲಿದ್ದ ನಾನು ದಸರಾ ಹಬ್ಬ ಅಷ್ಟೊಂದು ಆಗಿಲ್ಲ. ಮತ್ತು ಅಷ್ಟಕ್ಕೂ ನಾನು ಊರಿಗೂ ಜಾಸ್ತಿ ಹೋಗ್ತಾ ಇರಲಿಲ್ಲ, ಬರೀ ಇದೇ ಕೆಲಸದ ಮೇಲೇ ಜಾಸ್ತಿ ಬೆಂಗಳೂರಲ್ಲಿನೇ ಇರ್ತಾಯಿದ್ದೆ. ಇನ್ನು ಮದುವೆ ಆದಮೇಲಂತೂ ನಮ್ಮ ಯಜಮಾನ್ರು ಕಳಿಸೋದೇ ಇಲ್ಲ. ಕುತ್ಕಮ್ಮ, ಇವಳು ಎದ್ದೇಳಕ್ಕೆ ಹೋಗ್ತಾಳೆ ನೋಡಿ. ಅದಾದಮೇಲೆ ಹೋಗೋದೇ ಇಲ್ಲ ನಾನು. ಏನಂದರೆ ಚಿಕ್ಕೋರು ಇದ್ದಾಗದೇ ಮೆಮೊರೇಬಲ್ ಅಂತ ಹೇಳ್ಬೋದು. ಯಾಕಂದರೆ ಬೆಳೀತಾ ಬೆಳೀತಾ ಏನಾಗುತ್ತಂದರೆ ಒಂದು ಹಬ್ಬ ಮಾಡೋಕ್ಕಾಗಲ್ಲ, ಸರಿಯಾಗಿ ಏನೂ ಆಚರ್ಸೋಕ್ಕೆ ಆಗಲ್ಲ. ಚಿಕ್ಕ ಮಕ್ಕಳು ಮತ್ತು ಆ ದಿನಗಳು ಮತ್ತೆ ಬರೋದೇ ಇಲ್ಲ. ಈ ಜನ್ಮ ಇಷ್ಟೇ, ಈ ಜನ್ಮದಲ್ಲಿ ಎಲ್ಲ ಅನುಭವ್ಸಂಗಿದ್ರೆ ಆ ಚಿಕ್ಕ ವಯಸ್ಸು ಒಂದು ಏಜ್ ಒಂದು ಅನ್ನೋದಿರುತ್ತಲ್ವ, 12 ವರ್ಷ ಅಷ್ಟರೊಳಗಡೆನೆ ಎಲ್ಲ ಫುಲ್ಲು ಎಂಜಾಯ್ ಮಾಡಿಬಿಡ್ಬೇಕು. ಏನು ಎಂಜಾಯ್ ಮಾಡಬೇಕಂದ್ರೆ 12 ವರ್ಷದ ಒಳಗೆ ಹೆಣ್ಮಕ್ಳು ಎಂಜಾಯ್ ಮಾಡಿಬಿಡ್ಬೇಕು. ಯಾಕಂದರೆ ಗಂಡು ಮಕ್ಕಳಿಗಾದರೆ ಅಲ್ಲಿ ಇಲ್ಲಿ ಹೋಗೋಕ್ಕೆಲ್ಲ ಟೈಮ್ ಸಿಗುತ್ತೆ, ಹೋಗ್ಬೋದು. ಬಟ್ ಹೆಣ್ಮಕ್ಳಿಗೆ ಆ ಥರ ಆಗಲ್ಲ. ನೋಡು, ಕೆಲವರು ದೃಷ್ಟಿನೇ ಸರಿಗಿರಲ್ಲ, ಏನಿರಲ್ಲ. ಬಟ್ ಏನಂದರೆ ತಪ್ಪಂದರೆ ನಮ್ಮದು ಹೆಣ್ಮಕ್ಳ ಮೇಲೆ ಹಾಕ್ಬಿಡ್ತಾರೆ, ಅಯ್ಯೋ ಅವು ಹಂಗೆ ಹಿಂಗೆ ಅಂತಂದೇಳಿ ಈ ಥರ ಹಾಕ್ಬಿಡ್ತಾರೆ. ಅಂಥದ್ದೆಲ್ಲ ಸಾಕಷ್ಟು ನಡೆದ್ಬಿಟ್ಟಿದೆ ಅಂಥದ್ದೆಲ್ಲ. ಅದಕ್ಕೆ ಏನಂದರೆ ಜಾಸ್ತಿ ಊರಿಗೆ ಹೋಗೋದು ಅದು ಇದು ಎಲ್ಲ ಕಡಿಮೆ ಮಾಡಿಕೊಂಡು ಯಾವ ಹಬ್ಬಕ್ಕೂ ಹೋಗಲ್ಲ ನಾನು, ಇಷ್ಟಪಡಲ್ಲ. ಏನಂದರೆ ಒಂದೇ ಒಂದು ಹಬ್ಬ ಅಂದರೆ ನನಗೆ ತುಂಬ ಇಷ್ಟ, ಬಸವ ಜಯಂತಿ ಅಂತ ಬರುತ್ತೆ, ಅದು ತುಂಬ ಇಷ್ಟ ನನಗೆ. ಅದು ಯಾವ್ದು ಮಿಸ್ ಮಾಡಿಕೊಂಡ್ರು ಮಿಸ್ ಮಾಡ್ಕೊತೀನಿ, ಆ ಹಬ್ಬ ಮಿಸ್ ಮಾಡ್ಕೊಳ್ಳಲ್ಲ ನಾನು. ನಮ್ಮೂರಲ್ಲಿ ಆಗುತ್ತೆ ಮೇ ತಿಂಗಳಲ್ಲಿ ಅಥವಾ ಏಪ್ರಿಲ್ ತಿಂಗಳಲ್ಲಿ ಬರುತ್ತೆ ಬಸವ ಜಯಂತಿ. ಆ ಹಬ್ಬ ಮಾತ್ರ ಮಿಸ್ ಮಾಡ್ಕೊಳ್ಳಲ್ಲ. ಕನಿಷ್ಠ 2 ದಿನ ಇದ್ಬಿಟ್ಟು ಚೆನ್ನಾಗಿ ಹಬ್ಬ ಮಾಡಿಕೊಂಡು ಬರ್ತೀನಿ. ಈ ದಸರಾ ಅಂದರೆ ನಾನು ಚಿಕ್ಕ ವಯಸ್ಸಲ್ಲಿ ಇದನ್ನು ತುಂಬ ಎಂಜಾಯ್ ಮಾಡ್ತಾ ಇದ್ದೆ. ಬಟ್ ಯಾವಾಗ ಬೆಳೀತಾ ಬೆಳೀತಾ ಅದೆಲ್ಲ ಬಿಟ್ಬಿಟ್ಟೆ ನಾನು, ಅದು ಎಂಜಾಯ್ ಮಾಡೋದೇ ಬಿಟ್ಬಿಟ್ಟೆ. ಅಸಲು ಹಬ್ಬನೇ ಮಾಡೋಕ್ಕೆ ಹೋಗಲ್ಲ ನಾನು ಅದನ್ನು ಇವಾಗ. ಏನಂದರೆ ದೇವಸ್ಥಾನಕ್ಕೆ ಹೋಗಿ ಬರೋದು ಅಷ್ಟೇ ಕಾಮನ್ ಹೇಳ್ಬೇಕಂದ್ರೆ. ಏನೇ ಮಾಡಿದ್ರೂ ಅಷ್ಟೇ, ಮದುವೆಕ್ಕಿಂತ ಮುಂಚೆನೇ ಎಲ್ಲದು ಫ್ರೀಡಮ್ ಆಗಿರುತ್ತೆ. ಬಟ್ ನನಗೆ ಫ್ರೀಡಮ್ ಸಿಕ್ಕಿರೋದಂದರೆ ನನಗೆ ಮದುವೆ ಆದಮೇಲೆ ನಿಜವಾಗ್ಲೂ ಫ್ರೀಡಮ್ ಅಂದರೆ ಸಿಕ್ಕಿರೋದು. ನಮ್ಮ ಯಜಮಾನ್ರು ಏನು ಇದು ಟೆನ್ಷನ್ ಆಗ್ಲಾರ್ದಂಗೆ ಎಲ್ಲ ನಿನ್ಗೆ ಏನು ಬೇಕಮ್ಮ, ನಿನ್ನ ಇಷ್ಟದಂಗೆ ಇರು ಅಂತ ಎಲ್ಲ ಹೇಳ್ತಾರೆ ನಮ್ಮ ಯಜಮಾನ್ರು. ಅದಕ್ಕೆ ನನಗೆ ಅಂದರೆ ತುಂಬ ಇಷ್ಟ ಅವ್ರಂದ್ರೇ ನನಗೆ. ಅದಕ್ಕೋಸ್ಕರ ಅವ್ರನ್ನ ಬಿಟ್ಟು ನಾನಂತೂ ಎಲ್ಲಿಗೂ ಹೋಗೋದೇ ಇಲ್ಲ ಊರಿಗೆ, ಅವರು ಎಲ್ಲಿಗೂ ಕಳ್ಸೋದೇ ಇಲ್ಲ. ನಮ್ಮೂರಲ್ಲಿ ಬಸವನ ಜಯಂತಿ ಬಗ್ಗೆ ಹೇಳಿದ್ನಲ್ವ, ಅದು 2 ದಿನ ನಡೆಯುತ್ತೆ. ಒಂದು ಬಸವ ಜಯಂತಿ ತೇರೆಲ್ಲ ಎಳಿತಾರೆ ಸಾಯಂಕಾಲ ಟೈಮು. ಮತ್ತು ಪುರಾಣ ಎಲ್ಲ ನಡೆಯುತ್ತೆ, ಒಂದು 15 ದಿನ ಆ ಥರ ನಡೆಯುತ್ತೆ ಪುರಾಣ. ಮತ್ತು ಅದಾದಮೇಲೆ ಬಸವನ ಜಯಂತಿ ಆಗುತ್ತೆ. ತೇರೆಲ್ಲ ಎಳೆದಾದಮೇಲೆ ಮತ್ತು ಅವತ್ತು ನೈಟ್ ಮತ್ತು ಬಯಲಾಟ ಅನ್ನೋದಿರುತ್ತೆ, ಎಲ್ಲಮ್ಮ ರೇಣುಕ ಎಲ್ಲಮ್ಮಂದು ಬಯಲಾಟ ಆ ಥರ ಎಲ್ಲ ಇರುತ್ತೆ. ಅದು ತಿರ್ಗಾ ಮರುದಿನ ಮತ್ತು ಜಾತ್ರೆ ಎಲ್ಲ ಇರುತ್ತೆ. ಅದು ಒಂದು ಹಬ್ಬಕ್ಕೆ ನಾನು ದಸರಾ ಅದು ಒಂದು ಹಬ್ಬಕ್ಕೆ ಹೋಗೋದು. ಅದಾದಮೇಲೆ ದಸರಾ ಗಿಸರಾ ಅಂಥದ್ದು ಯಾವುದಿಲ್ಲ, ಚಿಕ್ಕ ವಯಸ್ಸಿದ್ದಾಗ ಅದೆಲ್ಲ ಮಾಡಿದ್ದಷ್ಟೇ. ಅದು ಮೊಹರಮ್ ಹಬ್ಬ ಆಗಲಿ, ಅದು ಮೊಹರಮ್ ಹಬ್ಬ ನೋಡಿ ಅಂತ ಒಂದು 5 ವರ್ಷ ಆಗೋಯ್ತೇನೋ, ಆ ಹಬ್ಬಕ್ಕೆ ಹೋಗ್ತಾ ಇಲ್ಲ ಹೇಳ್ಬೇಕಂದ್ರೆ. ಒಂಥರ ಸ್ವೀಟ್ ಮೆಮೊರೀಸ್ ಈ ಹಬ್ಬಗಳೆಲ್ಲ ಬಂದಾಗೆಲ್ಲ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thanks for watching, ಧನ್ಯವಾದಗಳು. ಇನ್ನು ನಮ್ಮ ಅಕ್ಕ ಬಂದಮೇಲೆ ಮತ್ತೆ ವೀಡಿಯೋ ಮಾಡ್ತೀನಿ. ಆಕೆ ಪರಿಚಯ ಇದೆ ನಿಮಗೆ, ಬಟ್ ಆದ್ರೂ ಆಕೆ ಬಂದಾಗ ವೀಡಿಯೋ ಮಾಡ್ತೀನಿ, ನೀವು ನೋಡ್ಬೋದು. ಇವ್ರು ಸುಮ್ಮನೆ ಒದ್ದಾಡ್ತಾರೆ ಟಕ್ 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 ಅಂತಂದು ಎಂತ. ಬಾಯ್.